ಎರಡು ಕೋಟಿ ವೀರಗಣಗಳಾಗಬಹುದಲ್ಲದೆ ಹರಳಯ್ಯ ಮಧುವಯ್ಯಗಳಾಗ ಬಾರದಯ್ಯ. ಎರಡು ಕೋಟಿ ವೀರಗಣಗಳಾಗಬಹುದಲ್ಲದೆ, ಎರಡು ಕೋಟಿ ವೀರಗಣಗಳಾಗಬಹುದಲ್ಲದೆ ಹರಳಯ್ಯ ಮಧುವಯ್ಯಗಳಾಗ ಬಾರದಯ್ಯ. ಗಂಗೆ ಬಾಳು ಕಸಮಾರುದ್ರರಾಗಬಹುದಲ್ಲದೆ, ಗಂಗೆ ಬಾಳು ಕಸಮಾರುದ್ರರಾಗಬಹುದಲ್ಲದೆ ಜಗದೇವ ಮಲ್ಲಿ ಬೊಮ್ಮಣ್ಣಗಳಾಗ ಬಾರದಯ್ಯ. ಎರಡು ಕೋಟಿ ವೀರಗಣಗಳಾಗಬಹುದಲ್ಲದೆ ಹರಳಯ್ಯ ಮಧುವಯ್ಯಗಳಾಗ ಬಾರದಯ್ಯ. ವಾ ಕಲಿದೇವರ ದೇವಾ ನಾನು ನೀನಾಗಬಹುದಲ್ಲದೆ, ಕಲಿದೇವರ ದೇವಾ ನಾನು ನೀನಾಗಬಹುದಲ್ಲದೆ ಭಕ್ತಿಗೆ ಬಸವಣ್ಣನಲ್ಲದೆ ಆಗಬಾರದೆಂದರಿದು, ಭಕ್ತಿಗೆ ಬಸವಣ್ಣನಲ್ಲದೆ ಆಗಬಾರದೆಂದರಿದು ಆ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿದ್ದನು. ಬಸವೇಶ ಬಸವ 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 ಹರಳಯ್ಯ ಮಧುವಯ್ಯಗಳಾಗ ಬಾರದಯ್ಯ. ಎರಡು ಕೋಟಿ ವೀರಗಣಗಳಾಗಬಹುದಲ್ಲದೆ, ಎರಡು ಕೋಟಿ ವೀರಗಣಗಳಾಗಬಹುದಲ್ಲದೆ ಹರಳಯ್ಯ ಮಧುವಯ್ಯಗಳಾಗ ಬಾರದಯ್ಯ. ಹರಳಯ್ಯ ಮಧುವಯ್ಯಗಳಾಗ ಬಾರದಯ್ಯ. ಹರಳಯ್ಯ ಮಧುವಯ್ಯಗಳಾಗ ಬಾರದಯ್ಯ.
ಶಿವಸಾಂಬದೇ ನಮಃ ಪಾರ್ವತೇಶ್ವರ ಮಹಾದೇವ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕಿ ಜಯ. ಜಗನ್ಮಾತಾ ಶಾಂಭವಿದಾಯಿ ಮಾತಾ ಕಿ ಜಯ. ಶಿವಸಾಂಬದೇ ನಮಃ ಪಾರ್ವತೀಪತಿ ಶಿವರ ಮಹಾದೇವ ಮಹಾದೇವ.
ಈ ಒಂದು ಐತಿಹಾಸಿಕ ನಗರ ಆಲ್ಮೇಲ್ ಪಟ್ಟಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾಗಿ ಬರ್ತಿರ್ತಕ್ಕಂಥ ಪ್ರತಿಷ್ಠಿತ ವಿರಕ್ತ ಮಠದಲ್ಲಿ ಈ ಒಂದು ಈ ವರ್ಷವೂ ಕೂಡ ಮಹಾಸಾಧ್ವಿ ಮಹಾಶಿವಶರಣೆ ಇಟಗಿಯ ಭೀಮಾಂಬಿಕಾ ಮಹಾತಾಯಿಯ ಒಂದು ಮಹಾಪುರಾಣ ಪ್ರಾರಂಭ ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಪ್ರಾರ್ಥನಾ ಗೀತೆಯನ್ನು ಹಾಡಿರ್ತಕ್ಕಂಥ ಗವಾಯಿಗಳಿಗೂ ಹಾಗೂ ತಬಲಾವಾದಕರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈಗ ಈ ಒಂದು ಪುರಾಣ ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀಯುತ ಆರೋಗ್ಯ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಪ್ರದೀಪ್ ಬಿರಾದರ್ ಸರ್ ಕೂಡ ವೇದಿಕೆಯ ಮೇಲೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ರೀತಿ ಇನ್ನೋರ್ವ ಆರೋಗ್ಯ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಮಾರ್ತಾಂಡ್ ವಗ್ಯ ಸರ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಹಲೋ, ಪುರಾಣ ನಡ್ ಚಾಲು ಆಗ್ಯದ ಇನ್ನ ಈಗ. ಅವರೇ ಅಪ್ಪರೆಲ್ಲ ಮತ್ತೆ. ಹ್ಞೂ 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 ಒಂಬತ್ತು ಇನ್ನ ಇಲ್ಲ, ಈಗ ಪ್ರಾರಂಭ ಆಲತ್ತದ.
ಅದೇ ರೀತಿ
ಹನ್ನೊಂದು ದಿನ. ಹ್ಞೂ.
ಈ ಒಂದು ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೂ ಹಾಗೂ ಎಲ್ಲ ಅತಿಥಿಗಳಿಗೂ ಸ್ವಾಗತವನ್ನು ಕೋರಲು ನನ್ನ ನೆಚ್ಚಿನ ಗುರುಗಳಾಗಿರ್ತಕ್ಕಂಥ ಶ್ರೀಯುತ ಕಡಣಿ ಪ್ರೌಢಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಗುರುಗಳಾಗಿರ್ತಕ್ಕಂಥ ಡಿ ಎಂ ಕೊಟ್ಟಲಗಿ ಸರ್ ಅವರು ವೇದಿಕೆ ಮೇಲೆ ಆಗಮಿಸಬೇಕು. ವೇದಿಕೆ ಮೇಲೆ ಇರ್ತಕ್ಕಂಥ ಪರಮ ಪೂಜ್ಯರಿಗೂ ಹಾಗೂ ಅತಿಥಿಗಳಿಗೆ ಸ್ವಾಗತವನ್ನು ಕೋರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ.